ಮಗ ಕಾವ್ಯ, ಫೋನ್ ಬರ್ತದೆ ಕಣವ. ಮತ್ತೆ ಸ್ನಾನ ಮಾಡ್ತೇವ್ನಿ. ಯಾರು ನೋಡಿ? ಹಾ, ನೋಡ್ತೀನಿ ನೋಡ್ತೀನಿ. ಹಲೋ ಹಲೋ, ರತ್ನಕ್ನ ಹೇಳಕ್ಕ, ಚೆನ್ನಾಗಿದ್ದೀವ? ಹ್ಞೂ ಅಕ್ಕ, ಚೆನ್ನಾಗಿವ್ನಿ. ನೀವು? ಹ್ಞೂ, ನಾನು ಚೆನ್ನಾಗಿವ್ನಿ ಕಣವ. ಹ್ಞೂ, ಏನು ನಾಷ್ಟ ಆಯ್ತಾ ಅಲ್ಲೇ? ಅವಳೇನು ಮಾಡ್ತಿದ್ದಾಳು ಮಗ? ಅವಳು ಅಕ್ಕ ಸ್ನಾನಕ್ಕೆ ಹೋದ್ಲು ಈಗ ತಾನೇ ಕಾವ್ಯ. ಭಾನುವಾರ ಅಲ್ವಾ, ಎಲ್ಲ ತಾಸೆ ಗುಡಿಸಿ ಎಲ್ಲ ಮಾಡ್ಬಿಟ್ಟು ವಾರ ಮಾಡೋ ಸಲುವಾಗಿ ಓದ್ಲು ಕನಕ. ಸ್ನಾನ ಮಾಡ್ತೀನಿ ಅಂತ ಓದ್ಲು. ಫೋನ್ ಬರ್ತಾರೆ, ಅಕ್ಕಿ ಎತ್ತದೆ. ಇನ್ನೇನು ನಾಷ್ಟ ನಿಮ್ಮನೆ? ಅಯ್ಯೋ, ಇಟ್ನೆ ಮಾಡ್ದೆ ಕಣವ. ಇವತ್ತು ಹೊಲ್ತವಸಿ ಕೆಲಸ ಇತ್ತು. ತಿರ್ಗಾ ನಾಷ್ಟ, ಮಧ್ಯಾಹ್ನ ಬೇರೆ ಊಟ ಎಲ್ಲ ಯಾರು ಮಾಡಕ್ಕೆ ಕುತ್ಕೊಂಡಾರ ಅಂದ್ಬಿಟ್ಟು ಇಟ್ಟು, ಆಮೇಲೆ ತಡ್ನಿಕಾಳು, ಹುಳ್ಳಿಕಾಳು, ಅವರೆಕಾಳು, ತೊಗರಿಕಾಳು ಎಲ್ಲನೂ ಬೇಯಕ್ಕೆ ಹಾಕಿದೆ. ಬೇಯಕ್ಕೆ ಹಾಕ್ಬಿಟ್ಟು ಬಸ್ಕೊಂಡು ಕಾಳು ಒಗ್ಗರಣೆ ಮಾಡ್ಬಿಟ್ಟು ಅದನ್ನ ಕಾಯಿಸಿದೆ ಸಾರ. ಇಟ್ಟು ಮಾಡಿ ಅನ್ನ ಮಾಡ್ದೆ ಕಣವ. ಹೊಲ್ತವಸಿ ಕೆಲಸ ಇತ್ತು ಅನ್ಕೊಂಡು ಹೋಯ್ತವ್ನಿ. ಅಯ್ಯೋ, ಅದೇ ಸರಿ, ಸುಮ್ಮನೆ ಇರಕತ್ತಾಗೆ. ಇಟ್ಟು ಮಾಡ್ಬಿಟ್ರೆ ನಿಮ್ದೇ ಒಂದು ಮುದ್ದೆ ಇಟ್ಟು ಉಣ್ಕೊಂಡು ಒಂದಿಷ್ಟು ಅನ್ನ ಉಣ್ಕೊಂಡ್ರೆ ಹೆಂಗೋ ಸರಿ ಆಯ್ತದೆ. ಆಳ್ ಮನೆ ನಾಷ್ಟಗಳು ತಿನ್ಬಿಟ್ಟು ನೀರು ಕುಡ್ದು ಕುಡ್ದು ಸಾಕಾಯ್ತದೆ. ನಿಮ್ಮ ಮನೆ ಏನು ಮಾಡಿದ್ರಿ? ಅಯ್ಯೋ, ಇವತ್ತು ವಾರ ಅಲ್ವಕ, ಅದಕ್ಕೆ ಏನು ಮಾಡೋಣತ್ತೆ ಏನು ಮಾಡೋಣತ್ತೆ ಅಂತಿದ್ಲು. ಅದಕ್ಕೆ ಒಂಚೂರು ಪುಳಿಯೋಗರೆ ಇದಿತ್ತು ಗೊಜ್ಜು, ಅದಕ್ಕೆ ಅನ್ನ ಮಾಡ್ಬಿಡತ್ತಾಗೆ, ಮಧ್ಯಾಹ್ನಕ್ಕೆ ಏನಾದ್ರು ಮಾಡೋಕ್ಕಾಯ್ತದೆ ಅಂದ್ಬಿಟ್ಟು ಹಂಗಂದೆ ಕಣಕ. ಮಗ ಅದನ್ನೇ ಉಂಡನ? ಇಲ್ಲ ಕಣವ, ಅವನು ಒತ್ತಾರೆ ಎದ್ದಿ ದುಬೈಗೆ ಹೋದ. ದುಬೈಗೆ ಹೋದ ಯಾಕಕ್ಕ? ಅಯ್ಯೋ, ಕೆಲ್ಸಕ್ಕೆ ಸೇರಿಸ್ತಕನ್ ಮಗ. ಅದೆಂಗೆ ಅದೆಂಗೆ ಪರಿಚಯ? ಅಯ್ಯೋ, ಹೆಂಗೆ ಅಂದ್ರೆ ಮಗ, ನಮ್ಮೂರು ಒಬ್ಬ ಇವ್ ನಿಂಗೆ ಗೊತ್ತಿಲ್ಲ ನಿನಗೆ, ನಮ್ಮೂರಲ್ಲಿ ಒಬ್ಬ ದುಬೈಗೆ ಕೆಲ್ಸಕ್ಕೆ ಹೋಗಿದ್ದ. ದುಬೈ ಸತೀಸ ಸತೀಸ ಅಂತಾರೆ, ಹೆಸ್ರು ಹಿಡ್ದಾಗ ಹಂಗೆ ಹೆಸ್ರನ್ನೇ ಕಟ್ಕೊಂಡವ್ರೆ. ಅವನು ಬಂದಿದ್ನ ಆ ಬುಕ್ಕೆ ಮಾರ್ಲಮ್ಮೆ ಬುಕ್ ಬಂದವನು. ರಜಕ್ಕೆ ಅನ್ಕೊಂಡು ಇಲ್ಲೇ ಉಳ್ಕೊಂಡಿದ್ದ. ನಮ್ಮ ಮನೆ ತಕ ಯಾವಾಗ ಬಂದ್ರು ಪಾಪ ಬರ್ತಾನೆ, ಒಂದು ರೌಂಡ್ ಮಾತಾಡ್ಸ್ಕೊಂಡು ಹೋಗಕ್ಕೆ. ಹಂಗೆ ಬಂದ್ನಲ್ಲ, ಅದಕ್ಕೆ ಇವನು ಇದ್ನಲ್ಲ ಮೈದ, ಈಗ ಡಿಗ್ರಿ ಮುಗೀತವ, ಕಂಪ್ಯೂಟರ್ನು ಕಲ್ತವನೆ. ಸುಮ್ಮನೆ ಅಲ್ಲಿ ಇಲ್ಲಿ ಐಕ್ಳು ಸವಾಸ ಕರ್ಕೊಂಡು ಅಲ್ಲಿ ಸುತ್ಕೊಂಡು ನಿಂತ್ಕೊತಾನೆ ಅಂದ್ಬಿಟ್ಟು ಅದಕ್ಕೆ ಹೋಗ್ಲಿ ಅಂದ್ಬಿಟ್ಟು ಅವು ಹೇಳ್ದವ ಇದನ್ಗೆ ಕರ್ಕೊಂಡು ಹೋಗಪ್ಪ ಅಂತ. ಆಯ್ತು, ಕರ್ಕೊ ಹೋಯ್ತೀನಿ ಅಂದ್ಬಿಟ್ಟು ಕರ್ಕೊ ಹೋದ. ಓ ಅಲ್ಲ ಕನಕ, ಅಷ್ಟು ದೂರ ಕಳ್ಸಕ ಇರೋದೊಬ್ಬನ. ಅಯ್ಯೋ, ಇನ್ನೇನು ಮಾಡಿಯವ, ಇನ್ನೇನು ಮಾಡಿ? ಅಯ್ಯೋ, ಸುಮ್ಮನಿರು, ಎಲ್ಲರಿಗೆ ಯಾರಿಗೆ ಎಲ್ಲರೇನು. ಅದಕ್ಕೆ ಅಲ್ಲಿ ಸಂಬಳ ಜಾಸ್ತಿ ಅಂದ್ಬಿಟ್ಟು ಆಮೇಲೆ ಇರಕ್ಕೆ ಗಿರಕ್ಕೆಲ್ಲ ಯಾವ ಚೆನ್ನಾಗಿದ್ದದಂತೆ. ಅವನಾಗ ಹೋದ್ಮೇಲೆ ಭಾಳ ಚೆನ್ನಾಗಿ ಮನೆ ಮಠನ ಕಟ್ಕೊಂಡು ಈಗ ಅಚ್ಚುಕಟ್ಟಾಗ ಅವನೇ ಕಣ್ಮಗ. ಇಲ್ಲಿಂದ ಹೋಗೋಣ ಅನ್ನಲ್ಲ ಅವನು. ಸಂಬಳ ಗಿಂಬಳ ಜೋರ ಕೊಟ್ಟಾರಂತೆ. ಎಷ್ಟು ಸಂಬಳ ಬಕ? ಅದೇವ ಅವನಿಗೆ, ಅವ್ನು ಓದಿಲ್ಲ ಏನಿಲ್ಲ, ಹೋಟ್ಲಲ್ಲಿ ಅಂತ ಕೆಲಸ. ಇವನು ಅವನಿಗೆ 85,000 ಕಟ್ಟ ಕೊಟ್ಟಾರಂತೆ. ಇವನಿಗೆ 1 ಲಕ್ಷ ಕಂಟ್ರು ಕೊಡ್ತಾರೆ ಅಂತ ಅಂತಿದ್ದ. ಹೆಂಗೋ ಅಕ್ಕ, ಒಳ್ಳೇದಾಲಿ ಬಿಡಕ್ಕ, ಸೇರ್ಕೊಳ್ಳಿ ಸುಮ್ಕಿರು. ಇನ್ನೇನವ, ಗಣ್ಣವ್ರು ಬಂದಿದ್ರ? ಇಲ್ಲಕ್ಕ, ಬಂದಿಲ್ಲ. ಬಂದಿಲ್ಲ ಕನಕ, ಇವತ್ತು ಬರ್ತೀವಿ ಭಾನುವಾರ ಅಂತ ಅಂದಿದ್ರಲ್ಲ, ಇವತ್ತು ಬಂದಿಲ್ಲ, ಬುಧವಾರ ಬರ್ತೀವಿ ಅಂದ್ಬಿಟ್ಟು ಮಧ್ಯದಲ್ಲಿ ನಿಂತ್ಕೊ ತೋರಾಕ್ತಿದ್ನಲ್ಲ ಅವ್ನ ಆದ್ನಿ ಮನೆ ಯಾವ್ದೋ ಹಬ್ಬ ಅಂತೆ, ಅದಕ್ಕೆ ಬುಧವಾರ ಕರ್ಕೊ ಬರ್ತೀನಿ ಅಂತ ಅಂದ. ಇವರು ಸುಮಾರು ಹೊತ್ತು ಕನಕ ಆದ್ರೂ ಬಂದಾರೇನೋ ಅಂತ ಬರ್ನಿವಲ್ಲ ಅನ್ಕೊಂಡು ವ್ಯಾಪಾರಕ್ಕೆ ಹೋದ್ರು ಕನಕ. ಇನ್ನುವೇ ಅವರು ಬುಧವಾರ ಬುಧವಾರ ಬಂದಾರಂತೆ. ಸರಿ ಬಿಡವ, ಬರ್ಲಂತೆ ಯಾವಾಗತ್ತಾಗೆ. ಇವಳು ಎಲ್ಲಿ ಬಂದು ಪುಟ್ಟಿ? ಅವಳು ಇತ್ಕೋಗಳಕ ಫ್ರೆಂಡ್ ಮದ್ವೆ ಅಂತೆ, ಫೋನ್ ಮಾಡಿ ಕರಿತಿದ್ರಂತೆ, ಅದಕ್ಕೆ ಹೋಗ್ಬಿಟ್ಟು ಬರ್ತೀನಿ ಕಣಮ್ಮ ಅಂದ್ಲು. ಅಯ್ಯೋ, ಓಲಿ ತಗಿನ ಮದ್ವೆ ಆದ್ಮೇಲಿಂದ ಅಲ್ಲಿ ಇಲ್ಲಿ ಹೋಗಕ್ಕಾಯ್ಕಿಲ್ಲ, ಕಳ್ಸರೋ ಇಲ್ವೋ ಮದುವೆ ಮಾಡ್ಕೊಂಡ್ಮೇಲೆ ಅಂದ್ಬಿಟ್ಟು ಹೋಗು ಅಂದ್ಬಿಟ್ಟು ಕಳಿಸ್ದೆ. ಓ ಓಲಿ ಓಲಿ ಸುಮ್ಕಿರವ. ಸರಿ ಬಿಡವ, ಆಮೇಲೆ ಮಾಡ್ತೀನಿ ಮತ್ತೆ. ಓ ಆಯ್ತು ಅಕ್ಕ, ನಾನು ಇತ್ತಿನ ಮಾಡಿಸ್ತೀನಿ ಅವಳು ಸ್ನಾನ ಆದ್ಮೇಲೆ. ಸರಿ ಕಣವ, ಆಯ್ತು. ಓ ಇದೇನವ?
ಏನಮ್ಮ? ಅಲ್ಲ, ಮದ್ವೆಗೆ ಹೋಯ್ತೀನಿ ಅಂದ್ಬಿಟ್ಟು ಹಂಗೆ ಬಂದಿದ್ದೀರಿ ಅಂತೆ. ಅದು ಮದ್ವೆ ಕ್ಯಾನ್ಸಲ್ ಆಯ್ತಂತೆ. ಅದಕ್ಕೆ ಫೋನ್ ಮಾಡಿದ್ಲು, ಅದಕ್ಕೆ ಅರ್ಧ ದಾರಿಂದಾನೆ ಬಂದು. ವಾ, ಯಾಕಂತೆ? ಅದೇನೋ ಹುಡುಗನ ಕ್ಯಾರೆಕ್ಟರ್ ಸರಿ ಇಲ್ವಂತೆ ಅದಕ್ಕೆ. ಅಯ್ಯೋ, ನೋಡಿ ಮಾಡಿ ವಿಚಾರಿಸ್ಬಿಟ್ಟು ಮಾಡ್ಬೇಕಲ್ಲ ಮಗ, ನಿಂಗೆ ಗೊತ್ತಾಗಕ್ಕಿಲ್ವಾ? ಅವ್ವ, ಇದೇನು ಹಿಂಗೆ ಹೇಳ್ತಿದ್ದಿ ಮಗ? ಅಯ್ಯೋ, ಏನು ಮಾಡಕ್ಕಾಯ್ತದಂಟಿ? ಎಲ್ಲ ವಿಚಾರಿಸಿದ್ರು, ಅಲ್ಲಿ ಒಳಗಿರೋದು ಯಾರು ಗೊತ್ತಾಯ್ತದೆ ಹೇಳಿ. ಅಯ್ಯೋ, ಅದೇ ಒಂದು ಭಯ ಕಣ್ ಮಗ, ನಮಗೂ ಗೊತ್ತಿಲ್ಲ ಜಾಕ್ ಮಾಡ್ಬಿಟ್ಟು ಕಣ್ಣಲ್ಲಿ ನೋಡ್ಬೇಕಲ್ಲ ಅಂತ ಹೊಸಿ ಎದರ್ಕಾಕಿಲ್ಲ. ಮದುವೆ ಮಾಡಕ್ಕೆ ಭಯ ಆಯ್ತದ ನಮಗೆ. ಏನಾದ್ರೆ ಅಲ್ಲಿ ಅಂಟಿ, ಗೊತ್ತಿರೋ ಜನಕ್ಕೆ ಮಾಡ್ಬೇಕು ಕರಂಟಿ. ಗೊತ್ತಿರೋ ಜನಕ್ಕೆ ಮಾಡ್ಬೋದು, ಇಲ್ಲ ಗೊತ್ತಿಲ್ಲದಕ್ಕೆಲ್ಲ ಮಾಡ್ಬಿಟ್ಟು ಆಮೇಲೆ ನರ್ಕ ಅನ್ಭವಿಸ್ಬೇಕಾಯ್ತದೆ. ಅಯ್ಯೋ, ಗೊತ್ತಿರೋರು ಅಂದ್ರೆ ಕೆಲಸ ಪಲ್ಸ ಇಲ್ವಲ್ಲವ, ಎಲ್ಲೆಲ್ಲ ನಿಂತಿರೋರ್ಗೆಲ್ಲ ಮಾಡ್ಬಿಟ್ಟು ಆಮೇಲೆ ಅದನ್ನು ಕಣ್ಣಲ್ಲಿ ನೋಡ್ಬೇಕಲ್ಲ. ಹಾಂ, ಸರಿ ಆಂಟಿ, ಆಯ್ತು. ನಾನು ಹೊರಡ್ತೀನಿ, ಮತ್ತೆ ಹೊರಡ್ತೀನಿ ಕಣೆ. ಆಯ್ತು. ಯಾಕವ, ಯಾಕ ಕಣ್ಣಾಟೆ ಎಲ್ಲ ಊದ್ಕೊಂಡು ಕೂತವಲ್ಲ, ಯಾಕತ್ತಿದೆಯೇ? ಆಂಟಿ, ಅದು ಹುಡುಗಿ ಮದುವೆ ಕ್ಯಾನ್ಸಲ್ ಆಯ್ತಲ್ಲ, ನಮ್ಮ ಕ್ಲೋಸ್ ಫ್ರೆಂಡ್ ಅಲ್ವಾ, ನಮಗೆಲ್ಲ ಬೇಜಾರಾಯ್ತು, ಅದಕ್ಕೆ ಅಳ್ತಿದ್ವು ಆಂಟಿ, ಅದಕ್ಕೆ ಹಂಗಾಗಳೆ. ಅಯ್ಯೋ, ಸುಮ್ಕಿರ್, ಬೇಜಾರು ಮಾಡ್ಕೊಬೇಡ, ಸುಮ್ಮನಿರವ. ಇನ್ನೇನು ಮಾಡಕ್ಕೆ ಅದು? ಏನೋ ಯಾರು ಬೇಕು ಅಂತ ಮಾಡಿದ್ದಾರೆ? ವಿಚಾರಿಸಿ ಮಾಡ್ದಾನೆ ಬಿಟ್ಟು ಕಾಟಿ ಪೋಟಿ ಮುಂಡೆವ ಮಾಡ್ಬಿಟ್ಟು ಆಮೇಲೆ ಕಣ್ಣು ಬೈ ಬಿಡಂಗೆ ಮಾಡ್ಕೊಂಡಾರಲ್ಲ. ಹೋಗು, ಒಳ್ಳೆ ಹುಡುಗನೇ ಸಿಗ್ತದೆ ಅವನಿಗಿಂತವ. ಬಿಟ್ಟೋದನೇ ಹೋದ, ಅವನೇ ಲಾಸ್ ಮಾಡ್ಕೊಂಡ ಅನ್ಕೊಂಡು. ಬಾಬಾ, ಊಟ ಮಾಡು. ಬೇಡ ಆಂಟಿ. ಅಮ್ಮ, ನನಗೆ ಈಗಲೇ ಮದುವೆ ಬೇಡ ಕಣಮ್ಮ, ಅಪ್ಪನಿಗೆ ಹೇಳು, ಇನ್ನೊಂದು 2-3 ವರ್ಷ ಬಿಟ್ಕೊಂಡು ಮದುವೆ ಆಯ್ತೀನಿ. ಯಾಕಿಂಗ್ ಅಡಿಯೇ? ಒಪ್ಕಡೆ ತಾನೆ ಅವತ್ತು, ಈಗ ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಓ, ನಿಮ್ದು ಅಮ್ಮ ಕಣವ, ನಮ್ಮ ಹೊಟ್ಟೆ ಉರ್ಸ್ಬೇಡಿ. ನಮ್ಗೆ ಆಯ್ಕೆಲ್ಲ ನಿಮ್ ಪುಟ್ಟು ಹೊಡ್ದಾಡಕ್ಕೆ. ನಿಮ್ದು ಅಮ್ಮ ಅರ್ಥ ಮಾಡ್ಕೊಂಬ ನನ್ನ ಪರಿಸ್ಥಿತಿಯ. ನನಗೆ ಇಷ್ಟ ಇಲ್ಲ ನನಗೆ ಗೊತ್ತಾ? ಏನು ಇಷ್ಟ ಇಲ್ಲ ಅಂದ್ರೆ ಯಾಕೆ ಇಷ್ಟ ಇಲ್ಲ ನಿನಗೆ? ಯಾಕೆ ಇಷ್ಟ ಇಲ್ಲ? ಬಾಯಿ ಮುಚ್ಕೊಂಡು ಇದು ಮಾಡೋದು ಕಲಿ ನೀನು. ಹೇಳ್ದಷ್ಟು ಕೇಳು, ಜಾಸ್ತಿ ಅತಿಯಾಗಿ ಆಡಕ್ ಹೋಗ್ಬೇಡ ನೀನು. ಹೇಳಿದ್ರೆ ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ ಇವರು, ಹೆಂಗೆ ಹೇಳೋದು ಇವ್ರಿಗೆ? ಅಲಕನ್ ಮಗ, ಮದುವೆಗೆ ಹೋಯ್ತೀನಿ ಅಂದ್ಬಿಟ್ಟು ವಾಪಸ್ ಬಂದೆ. ನಿಮ್ಗೆ ಗೊತ್ತಿಲ್ವಾ ಯಾಕೆ ಬಂದಿದ್ದೀನಿ ವಾಪಸ್ಸು ಅಂತ? ಗೊತ್ತಿದ್ದು ಯಾಕೆ ನಾಟಕ ಮಾಡಿರಿ? ಅಂತುವೇ ನನ್ನವೇ ನಿಮ್ಮ ತಮ್ಮನು ದೂರ ಮಾಡ್ಬಿಟ್ರಿ. ಈಗ ಸಮಾಧಾನ ಆಯ್ತಲ್ಲ ನಿಮಗೆ? ಮಗ, ನಾನೇನು ದೂರ ಮಾಡಿದೆ? ಇದಕ್ಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀನಿ ನೀನು? ನಾನೇನು ದೂರ ಮಾಡಿದನವ? ನಿಮ್ಗೆಲ್ಲ ಗೊತ್ತಿತ್ತು ತಾನೆ, ನಾನು ಅವನು ಪ್ರೀತಿಸ್ತಾ ಇರೋದೆಲ್ಲ ಗೊತ್ತು ತಾನೆ? ನೀವು ಮತ್ತೆ ಯಾಕೆ ಹೇಳ್ಬೋದು ತಾನೆ ಮನೆಗೆ? ಹೇಳ್ಬಿಟ್ಟು ಹೆಂಗಾರು ಮಾಡಿ ಮದುವೆ ಕ್ಯಾನ್ಸಲ್ ಮಾಡಿಸ್ಬೋದು ತಾನೆ? ಹೇಳಿದ್ರೆ ಅರ್ಥ ಆಯ್ತಲ್ವ ನಿಮಗೆ? ಅವನು ಮದುವೆಗೆ ಏನು ಮಾಡ್ಬೇಕು ಅನ್ಕೊಂಡಿದ್ದೀಯ ನೀನು? ನೋಡು, ಏನು ಅಂದ್ರೆ ಏನೂ ಇಲ್ಲ ನಮ್ಮ ಅಪ್ಪನ ಮನೆ ಅಂತಲ್ಲ. ಈಗ ನಮ್ಮನೆಗೆ ಒಳ್ಳೆ ಕಡೆಗೆ ಮದುವೆ ಮಾಡಬೇಕು ಅಂತ ಆಸೆ ಇರ್ತದೋ ಹಂಗೆ ನಿಮ್ಮ ಅಪ್ಪ ಅಮ್ಮನಿಗೂ ಇರ್ತದೆ, ಅದನ್ನ ಅರ್ಥ ಮಾಡ್ಕೋ. ಏನಾರೇ ಅಲ್ಲಿ ಪ್ರೀತಿ, ಅವನಷ್ಟು ಪ್ರೀತಿ ಮಾಡೋರು ಯಾರು ಸಿಕ್ಕರು ನನಗೆ? ನಾನು ಹಿಂಗಿದ್ರು ನಾನು ಅಷ್ಟು ಇಷ್ಟಪಡ್ತಿದ್ದ. ಈಗ ಸಮಾಧಾನ ಆಯ್ತೇನೋ ಚಾಡಿ ಹೇಳ್ಬಿಟ್ಟು ನೀವು ದುಬೈಗೆ ಹೋಗಂಗೆ ಮಾಡ್ಬಿಟ್ರಿ ಅಲ್ವಾ? ನೋಡು, ಸುಮ್ಮನೆ ನನ್ನ ಮೇಲೆ ಕೇಳಬೇಡ ನೀನು. ನಾನೇನು ಹೇಳಿಲ್ಲ ನಾನು ದೇವ್ರನ್ಗುವೆ. ಅದ್ಯಾವ ಕರ್ಮ ಇದು ಮಾಡ್ಕೊಳ್ಳೋದು ನಾನು? ದೇವ್ರನ್ನ ನಾನು ಹೇಳಿಲ್ಲ ನಾನು. ನಿನ್ನಂಬರು ನಂಬು ಬಿಟ್ರು ಬಿಡು. ಅದಕ್ಕೂ ನನಗೂ ಯಾವುದೇ ಸಂಬಂಧನೂ ಇಲ್ಲ, ನಾನು ಹೇಳುವಿಲ್ಲ. ಬಿಡಿ, ಅದಕ್ಕೆ ಆಯಿತು ಬಿಡಿ. ಏನೋ ನನ್ನ ಹಣೆ ಬರೋ ಸರಿಯಿಲ್ಲ. ನೀವು ಏನಾರು ಅನ್ಕೊಳ್ಳಿ, ನೀವು ಒಪ್ಪಿ ಮದುವೆ ಮಾಡಲಿ ಬಿಡಲಿ, ನನ್ನ ಆತ್ಮದಲ್ಲಿ ನನ್ನ ಮನಸ್ಸಲ್ಲಿರೋ ಅವನ್ನ ತೆಗ್ದಾಕಕ್ಕಂತೂ ನಿಮ್ಗೆ ಸಾಧ್ಯ ಇಲ್ಲ. ನಾನು ಸಾಯ ಗಂಟ್ಲು ಅವನ್ನೇ ಪ್ರೀತಿಸ್ತೀನಿ. ಒಬ್ರಿಗೊಬ್ರು ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಿದ್ದೋ. ಅವ್ನಿಗೆ ಏನೇನು ಬ್ರೈನ್ ವಾಶ್ ಮಾಡಿದ್ರು ನಾನು ಬಿಟ್ಬಿಟ್ಟು ಹೋಗಂಗೆ ಮಾಡ್ಬಿಟ್ರಲ್ಲ. ನಾನು ನಿಜವಾಗ್ಲೂ ನಾನು ಬೇರೆ ಮದುವೆ ಆದ್ರೂ ನಾನು ನೆಮ್ಮದಿಗಿರಕ್ಕಿಲ್ಲ ನಾನು. ನನ್ನಿಂದ ಅವರು ನೆಮ್ಮದಿಯಾಗಿರಕ್ಕಿಲ್ಲ, ಅದಂತೂ ಸತ್ಯ. ಅದನ್ನ ನಾನು ಕುಟೆ ನಾನೇನು ಮಾಡೋಣ? ನಾನು ಕುಟೆ ಕೇಳ್ತೀಯ ನೀನು? ನೋಡು, ನಿಂದ ಅಮ್ಮ ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊ ನೀನು. ದಯವಿಟ್ಟು ಮರ್ತ್ಬಿಟ್ಟು ನೆಮ್ಮದಿಯಾಗಿರವ ನೀನು. ನಿನ್ನೊಳದ್ಕಲ್ಲ ನಾನು ಹೇಳ್ತಾ ಇರೋದು. ನಮ್ಮ ಮನೆ ಏನೂ ಇಲ್ಲ, ಬದುಕು ಬಾಳಿಲ್ಲ, ನಿನ್ಗೆ ಜೀವನ ಮಾಡೋಕ್ಕಾಯ್ತದ? ಇಷ್ಟು ಚೆನ್ನಾಗಿ ನಿನ್ನ ಸಾಕವ್ರೆ ಮಾವರು. ನಮ್ಮ ಮನೆಗೆ ಹೋಗಿ ನಿನ್ನ ಜೀವನ ಮಾಡೋಕ್ಕಾಗ್ತದ ನಿನಗೆ?
ಕಷ್ಟವೋ ಸುಖವೋ ಅನ್ಭವಿಸಿದಳು ನಾನು ತಾನೇ. ಅದು ಇಲ್ದಂಗೆ ಮುರಿದಾಕ್ಬಿಟ್ರಲ್ಲ ಇನ್ನೇನು. ಚಾಡಿ ಹೇಳಿ ಕಳ್ಸಿಸ್ಬಿಟ್ಟಿದ್ರಲ್ಲ, ನೀವು ಹೇಳ್ದಾನೆ ಅತ್ತೆರೆ ಹೆಂಗೆ ಕಳ್ಸ್ಬಿಟ್ಟಾರೆ? ಈ ವಿಷಯ ಗೊತ್ತಾಗಿ ಕಳ್ಸಿರೋದು ಅವ್ರನ್ನ ದುಬೈಗೆ ಅಂತ ನಂಗೆ ಚೆನ್ನಾಗಿ ಗೊತ್ತು. ಏ, ನೀನು ಏನಾರು ಅನ್ಕೋ, ನೀನು ಅನ್ಕೋತಿ ಅನ್ಬಿಟ್ಟು ನಾವೆಲ್ಲ ಅದಕ್ಕೆಲ್ಲ ನನ್ಗೆ ಇದು ಮಾಡೋಕ್ಕಾಗಿಲ್ಲ, ಸಪ್ಪಕ್ಕ ಕಾಯ್ಕಿಲ್ಲ ನನಗೆ. ಒಳ್ಳೆ ಸರಿ ಆಯ್ತು, ಹೇಳೋದು ಅರ್ಥ ಮಾಡ್ಕೋಬೇಕು ನೀನು. ಇದಕ್ಕೆ ಗಡಿಯ ನೀನು. ಓ ಪರವಾಗಿಲ್ಲ ನೋಡು, ಏ ಋಣ ಸಂಬಂಧ ಯಾರು ಅಪ್ಪನ ಮನೆದು ಅಲ್ಲ. ಸುಮ್ಮನೆ ಬಾಯಿ ಮುಚ್ಕೊಂಡು ಓ ಅತ್ತೆ ಮಾವು ಒಪ್ಪುತ್ತವ ಆಗು. ಓ ಯಾಕೆ ಅವನಿಗೆ ನೆಮ್ಮದಿ ಹಾಳು ಮಾಡೋದು, ಅವ್ವ ಅಪ್ಪನಿಗೆ ಕೆಟ್ಟ ಹೆಸರು ತರಬೇಕು ಅಂತ ಹಿಂಗೆ ಮಾಡಿದ್ಯಾ? ಎಲ್ಲರೂ ನೆಮ್ಮದಿ ಹಾಳು ಮಾಡ್ಬೇಕು ಅಂತ ಮಾಡಿದ್ಯಾ ಹೇಳು? ನಿಮ್ಮ ನೆಮ್ಮದಿಗೋಸ್ಕರ, ನಿಮ್ಮ ಸ್ವಾರ್ಥಕ್ಕೋಸ್ಕರ ನನ್ನ ಬಲಿ ಕೊಡ್ತಿರಲ್ಲ ನೀವು. ಎಷ್ಟು ಸರಿ ನೀವು ನೀವು ಮಾಡಿದ ಎಷ್ಟು ಸರಿ? ಅದಕ್ಕೆ ನೀವು ನೀವು ಪ್ರೀತಿ ಪ್ರೇಮ ಅಂತ ಬಲೆಗೆ ಬಿದ್ದಿದ್ರೆ ಆಗೋತಾಯ್ತಿತ್ತು ಆ ಕಷ್ಟ ಏನು ಅಂತ. ಏಯ್, ಜಾಸ್ತಿ ಮಾತಾಡಬೇಡ ನೀನು ಪಿಂಕಿ, ಹೇಳ್ತಾನೆ ಕೇಳ್ಕೊ. ಸುಮ್ಮ ಬಾಯಿ ಮುಚ್ಕೊಂಡಿರು ನೀನು, ಜಾಸ್ತಿ ಮಾತ್ಕಿತಾಬೇಡ. ಹೇಳ್ದಷ್ಟು ಕೇಳು ನೀನು. ಅಪ್ಪ ಅಮ್ಮ ಯಾಕೆ ಹೇಳ್ತಾರೆ ಅಂತ ಅರ್ಥ ಮಾಡ್ಕೊಂಡ್ರೆ ಹಿಂಗೆ ಮಾತಾಡ್ತಿದ್ದಿಲ್ಲ ನೀನು. ಅವ್ರ ಕಷ್ಟ ಎಷ್ಟಿರೋದು? ಮಾವ ಈಗ ಎದ್ದು ಎಷ್ಟು ಹೊತ್ಕೋಯ್ತು ನೋಡು. ಎಷ್ಟು ಎಷ್ಟು ಕಷ್ಟಪಡ್ತಿರೋದು ಯಾಕೆ ಕೇಳು. ನಮ್ಮ ಮಕ್ಕಳು ಚೆನ್ನಾಗಿರ್ಲಿ, ನೆಮ್ಮದಿಗಿರ್ಲಿ ಅಂತ ತಾನೇ. ಯಾಕೆ ಹೇಳೋರು ಹೇಳು? ಚೆನ್ನಾಗಿರ್ಲಿ, ನಮ್ಮ ಮಕ್ಕಳು ಭವಿಷ್ಯ ಚೆನ್ನಾಗಿರ್ಲಿ ಅಂತ ಯಾವ ತಂದೆ ತಾಯಿವೇ ಮಕ್ಕಳು ಕೆಟ್ಟದ್ದು ಬಯಸಕ್ಕಿಲ್ಲ. ಅದನ್ನ ಅರ್ಥ ಮಾಡ್ಕೊಂಡು ಅರ್ಥ ಮಾಡ್ಕೊಂಡು ಹೋಗೋದು ಕಲಿ ನೀನು. ಉಪದೇಶ ಬೇಕಾಗಿಲ್ಲ ಕಣದ್ಕೆ. ನನ್ನ ಕಷ್ಟ ಏನು ಅಂತ ನಿಮ್ಗೆ ಗೊತ್ತಾಗಿಲ್ಲ. ಹೇಳು ಪಲ್ಲಿಲ್ಲ ಬಿಡಿ, ನೀವು ಅನ್ಭವಿಸ್ತೀರಿ. ನನ್ನ ಅಯ್ಯೋ ಅಪ್ಪಂದಿ ತಟ್ಟೆ ತರ್ತದೆ. ಇದು ಇದೇನು ಗಾಡಿಯ ನೀನು? ಹೋಗು, ಪರವಾಗಿಲ್ಲ, ಅನ್ಭವಿಸ್ತೀನಂತೆ. ನಾನು ಅನ್ಭವಿಸೋದ್ರಿಂದ ನಿಂಗೆ ಖುಷಿ ಸಿಕ್ಕದಿದ್ರೆ ನನ್ನ ಕಷ್ಟನೇ ಅನ್ಭವಿಸ್ತೀನಿ, ಹೋಗವ ಸುಮ್ಮನೆ ನೀನು. ಒಳ್ಳೆ ನೀವೇನೋ ಆಡ್ಬಿಡ್ತಿದ್ದೀರಿ, ಆಮೇಲೆ ನಮ್ಮ ತಲೆ ಮ್ಯಾಗ ಬರ್ತದೆ. ಇನ್ನೇನು ಆಡಂಗಿಲ್ಲ, ಏನೂ ಇಲ್ಲ ಬಿಡಿ. ನಂಬರ್ನ ಸ್ವಿಚ್ ಆಫ್ ಮಾಡ್ಕೊಂಡು ಹೋಗೋಣಕಂತೆ. ಇನ್ನು ಯಾವ ಕಾಲ ಆಯ್ತದ ಬರೋದವನು. ಪಿಂಕಿ, ಬ್ಯಾಡ ಕಣವ, ನನ್ನ ಮಾತು ಕೇಳು ನೀನು. ನೋಡು, ಈ ಹಿಂಗೆ ಆಟ ಮಾಡ್ಕೊಂಡು ಹಿಂಗೆ ಆಡೋದು ಸರಿಯಿಲ್ಲ ನೀನು. ಸುಮ್ಮನಿರು ಆಯಿತು. ನೋಡು, ನೀನು ಒಳ್ಳೇದ್ ಕಲ್ವ ನಾವು ಹೇಳ್ತಿರೋದು. ಇವತ್ತೇನೋ ಪ್ರೀತಿ ಪ್ರೇಮ ಅಂತ ವಸ್ತು ಅನ್ಕೊಂಡು ಹಿಂಗೆ ಆಸೆ ಮಾಡ್ತೀಯ. ಇಲ್ಗುವೆ ಅಲ್ಲೋಗಿ ಜೀವನ ಅನ್ಭವಿಸ್ದಾಗ್ಲೂ ಭಾಳ ವ್ಯತ್ಯಾಸ ಅದೇ, ಅರ್ಥ ಮಾಡ್ಕೊ ನೀನು. ನೋಡಿ, ನನ್ಗೆ ಯಾರು ನನಗೆ ಉಪದೇಶ ಮಾಡಕ್ ಬರಬೇಡಿ ನೀವು. ನಿಮ್ಮಿಂದ ಯಾರಿಂದ ನನ್ನ ನೆಮ್ಮದಿ ಇಲ್ಲ ನನಗೆ. ನಿನ್ಗೆ ಹೇಳಕ್ ಹಾಕಿಲ್ಲ ಬಿಡವ. ಇದ್ರ ಮೇಲೆ ಹೇಳಿ ಹೇಳಿ ನನಗೂ ಹುಚ್ಚು ಬರ್ತದೆ. ನೀನು ಇಷ್ಟ ಪಟ್ಟಿದ್ದು ಏನಾರು ಮಾಡ್ಕೊ. ನನ್ನ ಇಷ್ಟ ಬಂದಾಗ ನನ್ ಬಿಟ್ಬಿಡಿ. ಹಂಗನ್ಕಡೆ ಓಡಾಕಿಲ್ಲ, ಇನ್ಯಾರಿಗೂ ಕರ್ಕೊಂಡು ಹೋಗಕ್ಕೆ ಯಾರೂ ಇಲ್ಲ. ಜೀವನದಲ್ಲಿ ಇಷ್ಟಪಟ್ಟಿದ್ದ ಅವನ್ನೇ, ಅವನೇ ನನ್ನಿಂದ ದೂರ ಮಾಡಿದ್ರಿ ನೀವು. ನಿಮ್ಗೆ ಆ ನೋವು ಏನು ಅಂತ ನಿಮ್ಗೆ ಅರ್ಥ ಆಯ್ತದೆ. ಸುಮ್ಕಿರಿ, ಹೋಗು, ಬಾಯಿ ಮುಚ್ಕೊಂಡು ನೀನು. ಬಾಯಿ ಇಟ್ಟಕ ಇದು ಹೆಂಗೆ ಆಡೋದು ಹಿಂಗೆ ಹುಚ್ಚು ಬರ್ಸ್ಬಿಡ್ತದಾಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.